ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಆದಂಥ ಇದು ಒಂದು gadag betageri ಅನ್ನೋ ಒಂದು ನಗರದೊಳಗೆ ಗಾರ್ಗಿ ಪೇಟೆ ಅನ್ನೋ ಒಂದು ಪೇಟೆ ಐತಿ. ಆ ಪೇಟೆಯೊಳಗೆ ಬರುವಂಥ ಇದು ಭಾಳ ವಿಶೇಷವಾದಂಥ ಗುಡಿ. ಇದು ಯಾತಾಳಿ ಚನ್ನಬಸವೇಶ್ವರ ಗುಡಿ ಅಂತ ಇದ್ರ ಹೆಸರು. ಇದಕ್ಕೆ ಮತ್ತೆ ಇಲ್ಲೆಲ್ಲ ಸ್ಥಳೀಯರಲ್ಲಿ ಇಲ್ಲಿ ಒಂದು ಭಾಳ ಇದಕ್ಕೆಲ್ಲ ಇದು ಯಾವುದಕ್ಕೆ ಹೆಸರಾಗೈತೆ ಅಂದ್ರೆ ಇದಕ್ಕೆ ದಾರ ಕಟ್ಟು ಗುಡಿ, ದಾರ ಕಟ್ಟು, ಕೈಗೆ ದಾರ ಕಟ್ಟು ಒಂದು ಭಾಳ ಖ್ಯಾತಿ ಪಡೆದೈತಿ. ಆ ದಾರ ಭಾಳ ಭಾಳ ಅಂದ್ರೆ ಭಾಳ ಖ್ಯಾತಿ ಐತಿ ದಾರ ಕಟ್ಟದ್ದು ಒಂದು ಗುರುತಿಗಾಗಿ ಆ ಒಂದು ಗುಡಿ ಇದು. ಆ ಗುಡಿ ಒಂದು ವಿಶೇಷತೆ ಅಂದ್ರೆ ಭಾಳ ವಿಶೇಷತೆ ಐತಿ. ಯಾತಾಳಿ ಚನ್ನಬಸವೇಶ್ವರ ಅಂತಂದ್ರೆ, ಯಾತಾಳಿ ಚನ್ನಬಸಪ್ಪ ಅಂದ್ರೆ ಯಾತಾಳ ಅನ್ನೋ ಒಂದು ವಿದ್ಯೆ, ಯಾತಾಳ ಶಕ್ತಿ ಅಂದ್ರೆ ಇದು ಮೋಡಿಗಾರರು, ಚಾಡಿ ಮೋಡಿ ಅಂತ ಒಂದು ಅಂತಿರ್ತಾರ ಅಂತ ಒಂದು ಶಬ್ದ ಕೇಳಿರ್ಬೋದು. ಅಂಥದಕ್ಕೆ ಭಾಳ ಹೆಸರುವಾಸಿಯಾದಂಥ ಗುಡಿ ಇದು. ನೋಡ್ರಿ, ಇದು ಗುಡಿ ಒಳಗಿರುವಂಥ ಫೋಟೋಗಳು. ಒಟ್ಟ ಈಗ ನಾವು ಆ ಗುಡಿ ಒಳಗೆ ಅದೇವಿ. ಈ ಗುಡಿ ಒಳಗಿನ ಒಂದು ಇದು ಯಾವ್ದಕ್ಕೆ ಫೇಮಸ್ ಅಂದ್ರೆ ಯಾತಾಳ ಒಂದು ವಿದ್ಯೆದೊಳಗೆ ಭಾಳ ಖ್ಯಾತ ಪಡೆದಂಥವ್ರು ಇವ್ರು ಚನ್ನಬಸಪ್ಪಜ್ಜವರು. ಅಂಥ ಒಂದು ಗುಡಿ ಇದು. ಈ ಗುಡಿ ಒಳಗೆ ಅವ್ರ ಒಂದು ಸಮಾಧಿ ಐತಿ. ಆ ಸಮಾಧಿ ಒಳಗೆ ಈ ಗುಡಿ ಒಳಗೆ ಅವರ ಆತ್ಮ ಇನ್ನೂ ಇಲ್ಲಿ ನೆಲೆಸೈತಿ ಅನ್ನುವಂಥ ಒಂದು ಅಪಾರ ನಂಬಿಕೆ, ಗೌರವ ಅಂತ ಒಂದು ಭಾವ ಇಲ್ಲೆಲ್ಲ ಬರೋ ಭಕ್ತರಿಗೆ ಐತಿ. ನೋಡ್ರಿ, ಇದ ನೋಡ್ರಿ ಚನ್ನಬಸಪ್ಪಜ್ಜನವರ ಒಂದು ಪೂಜಾ ಸ್ಥಳ. ಇಲ್ಲೇ ಅವರ ಒಂದು ಗದ್ದಿಗೆ, ಆ ಗದ್ದಿಗೆ ಒಳಗೆ ಈ ಚನ್ನಬಸಪ್ಪಜ್ಜನವರು ಇಲ್ಲಿ ಲಿಂಗೈಕ್ಯರಾಗ್ಯಾರ. ಅವರ ಒಂದು ಸಮಾಧಿ ಇದು. ಆ ಸಮಾಧಿ ಮುಂದೆ ಅವರ ಒಂದು ಅವರನ್ನು ಮೊದಲು ಪೂಜಿಸಿ ಬಳಸಿದಂಥ ವಸ್ತುಗಳಿಗೆ ಪೂಜಿಸಿ ಇನ್ನುವರೆಗೆ ಯಾರಾದರೂ ಎಂಥ ಕಷ್ಟದಿಂದನೂ ಬಂದು ಬೇಡ್ಕೋತಾರ, ಆ ಕಷ್ಟವನ್ನು ಪರಿಹರಿಸುವಂಥ ಒಂದು ಪುಣ್ಯಕ್ಷೇತ್ರ ಇಲ್ಲಿ ಸ್ಥಳೀಯರಿಗೆ ಆಗೈತಿ ಇದು. ಅಂಥ ಒಂದು ಗುಡಿ ಇದು. ನೋಡ್ರಿ, ಇದು ದೇವಿಯ ಗುಡಿ ಇದು. ಇದು ಈಗ ಈ ದೇವಿಯ ಮೂರ್ತಿ ಫೋಟೋ. ಈ ದೇವಿಯನ್ನು ವಶ ಮಾಡಿಕೊಂಡು ಈ ದೇವಿ ಪ್ರತ್ಯಕ್ಷ ದರ್ಶನ ಕೊಟ್ಟು ಪ್ರತ್ಯಕ್ಷನ ಈ ದೇವಿಯನ್ನು ಒಲಿಸಿಕೊಂಡು ಈ ದೇವಿ ಒಂದು ಶಕ್ತಿಯನ್ನು ಬಂದ ಭಕ್ತರಿಗೆ, ಕಷ್ಟದಾಗಿದ್ದಂಥ ಜನರಿಗೆ ಸಹಕಾರಿಯಾಗಿ ಅಂಥ ಒಂದು ಪವಾಡ, ಅಂತ ಒಂದು ಸಾಧನೆ ಮಾಡಿದಂಥವ್ರು ಈ ಒಂದು ಯಾತಾಳಿ ಚನ್ನಬಸಪ್ಪಜ್ಜನವರು. ಯಾತಾಳಿ ಚನ್ನಬಸಪ್ಪನ ಕಾರಣ ಯಾತಾಳ ವಿದ್ಯೆಯನ್ನು ಭಾರಿ ಬಲ್ಲವರಾಗಿದ್ದರು. ಆ ಒಂದು ಯಾತಾಳ ಶಕ್ತಿಯನ್ನು ಭಾಳ ಅಂದ್ರೆ ಭಾಳ ಪಡ್ಕೊಂಡಿದ್ರು. ಅಂಥ ಒಂದು ಯಾತಾಳ ವಿದ್ಯೆಯಿಂದ, ಯಾತಾಳ ಶಕ್ತಿಯಿಂದ ಇವರು ಭಾಳಷ್ಟು ಪವಾಡಗಳನ್ನು ಮಾಡ್ಯಾರ. ಅಂಥ ಒಂದು ಕ್ಷೇತ್ರ ಇದು. ನಮಗೆ ಯಾವುದೇ ಅಂಥ ಕಷ್ಟ ಅಂತಂದ್ರೆ ಈ ಒಂದು ಕ್ಷೇತ್ರದೊಳಗೆ ಆ ಕಷ್ಟ ಪರಿಹಾರ ಆಗಬೇಕು. ಪರಿಹಾರ ಪರಿಹಾರ ಆಗಕ್ಕೆ ಶತಸಿದ್ಧ ಅಂತೇಳಿ ಇಲ್ಲೆಲ್ಲ ಭಕ್ತರಿಗೆ ಐತಿ. ಈ ಲೋಕಲ್ದವ್ರು ಅಷ್ಟೇ ಅಲ್ಲದೆ ಈ ಒಂದು ಊರಿನ ಸುತ್ತಮುತ್ತ ಊರಿನವರು, ಬೇರೆ ಬೇರೆ ಕಡೆಲ್ದವರು, ಅನ್ಯ ಧರ್ಮೀಯರು, ಇವರಿಗೆ ನಮ್ಗೆ ತ್ರಾಸು ಅಂತ ಬಂದ್ರೆ ಅವ್ರು ಯಾವುದೇ ಜಾತಿಯವರಾಗಿರಲಿ ಅಂಥವ್ರ ಒಂದು ತ್ರಾಸ ತೊಂದರೆಯನ್ನು ಪರಿಹರಿಸೋದೊಂದು ಈ ಒಂದು ಕ್ಷೇತ್ರದ ಮುಖ್ಯ ಉದ್ದೇಶ ಆಗೈತಿ ಅನ್ನೋ ಒಂದು ಈ ಗುಡಿಯ ಉದ್ದೇಶ.
ಏನಂತ ನಮ್ಗೆ ಇದು ಮಾಡಿದ್ಲಕ್ಕೆ ನಮಗೂ ಇದು ಆಗೋದಿಲ್ಲ. ಈ ಕಡೆ ನಾಳೆ ಗಣಪ ಅಂತಾರೆ. ಇವಂದು ಚರಿತ್ರನು ಮಾಡಕತ್ತಾರ ಅಲ್ಲಿ ಬಂದು ಬಡ್ಕೊರಿ
ಇಲ್ಲಿ ಬರೋ ಭಕ್ತರ ಒಂದು ಭಾವನೆನೂ ಹಂಗೈತಿ.
ಗಣಪ ಹಿಡಿದು
ನೋಡೋಣ ಇಲ್ಲಿ ಈ ಗುಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿ ಭಾಳಷ್ಟು ದಿವಸದಿಂದ ಬಂದವ್ರು ಯಾರಾದರೂ ಇರ್ತಾರ, ಕೇಳ್ಕೊಂಡು ಹುಡುಕಿ ಅವರೊಂದು ಮಾಹಿತಿ ಅವ್ರ ಬಾಯಿಂದನೂ ಕೇಳೋಣ, ಈ ಒಂದು ಗುಡಿ ಬಗ್ಗೆ ಮಾಹಿತಿಯನ್ನು ಕೇಳೋಣ.
ಎಲ್ಲ ಸೋಮವಾರ ಬರ್ರಿ, ಇಲ್ಲ ಐತಾರ ಬರ್ರಿ, ಅಲ್ಲಿ ಗಣಪ ಇಡ್ತಾರ. ಇವನ್ ಚರಿತ್ರನು ಮಾಡಕತ್ತಾರ.
ಬರ್ರಿ, ಇಲ್ಲಿ ಒಬ್ರು ಅಜ್ಜಿ ಯಾರಾದ್ರೆ ಕೇಳೋಣ್ರಿ. ಅಕ್ಕೋರ್, ನೀವು ಯಾವ್ರವ್ರಿ?
ನಾವು ಬಿಡ್ತೀರಿ.
ಇಲ್ಲೇ betageri ರೀ, ಇದು ಲೋಕಲ್ದವ್ರ ರೀ.
ಹ್ಞೂ.
ಏನೇನು ಈ ಒಂದು ದೇವ್ರ ಬಗ್ಗೆ ಒಂದಿಟ್ಟು ಮಾಹಿತಿ ಹೇಳ್ರಲ್ಲ, ಏನೇನು ಒಳ್ಳೇದಾಕೈತಿ, ಏನೇನು ನೀವು ಒಳ್ಳೇದು ಕಂಡ್ರಿ?
ಅಲ್ರಿ, ಅವರು ನಂಬ್ಕೊಂತ ಹೋಗಿದ್ರೆ ದೇವರು ನಮ್ಗೆ ಒಳ್ಳೇದಾಗಿ ಬಂದಿತ್ರಿ.
ಹ್ಞೂ ಹ್ಞೂ ರೀ.
ಒಳ್ಳೇದಾಗಿ ಬಂದಿತ್ತು ರೀ. ನಮ್ಗೇನು ಇದು ಆಗಿಲ್ಲ ರೀ, ಎಲ್ಲರಿಗೆ ಚಲೋನ ಆಗೈತೆ ರೀ.
ಹ್ಞೂ ಹ್ಞೂ ರೀ.
ಏನಾರ ಇರ್ಲಾಕ ಸ್ವಲ್ಪ ಸುಸ್ತಾಗಲಿ ಏನಾಗಲಿ, ಅದು ಅಂಗಾರ ಸ್ವಲ್ಪ ದಾರ ಕಟ್ಕೊಂಡು ಹೋಗಿದ್ರೆ ಎಲ್ಲ ಒಳ್ಳೇದಾಗ.
ಹ್ಞೂ ರೀ. ಏನೆಲ್ಲ ಒಳ್ಳೇದಾಗ್ತಾವ್ರಿ, ಎಂತೆಂಥ ಕೆಲಸಗಳು ರೀ ಇಲ್ಲಿ ಆಗ್ತಾವೆ?
ಎಲ್ಲಾರ್ಗೆ ರೀ, ನೀವು ನೆಮ್ಕೊಂತ ಹೋಗಿದ್ರೆ ನಿಮ್ಗೆ ಏನಾರ ಮನ್ಯಾಗ ಸಮಸ್ಯೆ ಬಂತು ರೀ, ಸಮಸ್ಯೆ ಬಂದ್ರೆ ಆ ದೇವ್ರ ಕಡೆ ಇದು ಬೇಡ್ಕೊಂಡಿದ್ರೆ ಹಾಗೆ ಬೇಡ್ಕೊಂಡು ಹೋಗ್ಬೇಕು ರೀ.
ಹ್ಞೂ ಹ್ಞೂ ಇಲ್ಲಿ ಬಂದು ಬೇಡ್ಕೊಂಡು ಹೋಗ್ಬೇಕು ರೀ. ಹ್ಞೂ ರೀ. ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಬರಾಕತ್ರಿ?
ಭಾಳ ದಿನ ಆತ್ರಿ, ನಾವು ಇನ್ನೂ ಸಣ್ಣವ್ರು ಇದ್ರಿ ಅವಾಗ್ಲಿಂದ ನಮ್ಮ ವಾರ ಹ್ಞೂ ರೀ.
ಅವಾಗ್ಲಿಂದ ನಡ್ಕೋತಿದ್ದೀರಿ ಅಜ್ಜರಿಗೆ.
ಹ್ಞೂ ರೀ, ಚಲೋನ ಆಗೈತೆ ರೀ, ಎಲ್ಲರಿಗೂ ಚಲೋನ ಆಗೈತೆ ರೀ.
ಚಲೋದಾಗೈತ್ರಿ ಎಲ್ಲ. ಓಕೆ ರೀ ಅಜ್ಜಿಯವ್ರು, ಓಕೆ, ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ.
ಹೇಳ್ರಿ, ಏನೇನಾಗುತ್ತೆ ಎಲ್ಲ ಹೇಳ್ರಿ, ಅದೇನಿದೆ.
ಏನೇನ್ ಆಕೈತೆ ಅವ್ರಿಗೆ?
ಸ್ವಲ್ಪ ಭಾಳ ಕಿರಿಕಿರಿ ಮಾಡ್ತಾರೆ. ನಿನ್ನೆ ರಾತ್ರಿಯಿಂದ ಒಟ್ಟ ನಿದ್ದಿಲ್ಲ ರೀ, ಬರೀ ಅಳೋದು ಚೀರೋದು.
ಚೀರೋದು. ಹ್ಞೂ
ಈಗ ನಾವು 3 ತಿಂಗಳಿಂದ ಒಮ್ಮೆ ಬಂದಿದ್ದೀವಿ ರೀ, ಹಿಂಗೆ ಮಾಡ್ತಿದ್ಲ.
ಹ್ಞೂ
ಅವಾಗ ಆರಾಮಾಗಿತ್ತು. ಅದು ಮೊನ್ನೆ ತಾಯಿ ಹೋಗಿಂದ ಮತ್ತೆ ಹೊಳ್ಳಿ ಕಿರಿಕಿರಿ ಚಾಲು ಮಾಡ್ಯಾಳ, ಮತ್ತೆ ಕಿರಿಕಿರಿ ಚಾಲು ಮಾಡ್ಯಾಳ ರೀ.
ಮತ್ತೆ ಅದ ಕೆಲಸಕ್ಕೆ ಮಾಡೋಣ. ಹ್ಞೂ
ಅದಕ್ಕೆ ಸ್ವಲ್ಪ ಚಲೋದಂಗೆ ಸ್ವಲ್ಪ ಮಂದಕ್ಕೆ ಅಂತ ಹೇಳಿ ಸ್ವಲ್ಪ ಆರಾಮ ಮಾಡಿ ಒಟ್ಟು ನಮಗೆ ಈ ಅಜ್ಜನ ಕಡೆ ಬಂದಾಗಿಂದನೂ ನಮ್ಗೆ ಚಲೋನ ಆಗೈತೆ.
ಮುಂದೆ ಯಾರು? ಹ್ಞೂ
ಅಲ್ಲ, ಹೋಗಿ ಬಂದಿದ್ವಿ ಎಲ್ಲ ದೇವ್ರ ಕಟ್ಟಿ ಇವನ್ನ
ಹ್ಞೂ ಇದು ಕಟ್ಕೊಡ್ರಿ.
ಈ ಥರದ ಒಂದು ಮಾಹಿತಿ ಐತಿ. ಇಲ್ಲಿ ಯಾರಿಗೇ ಆಗಲಿ ದೇವರ ಮೈಯೊಳಗೆ ಬಂದು ಮೈ ತುಂಬಿ ಏನಾದರೂ ಭವಿಷ್ಯ ಕೇಳುವಂಥದ್ದು ಆ ಥರ ಸಿಸ್ಟಮ್ ಇಲ್ಲ. ಇಲ್ಲಿ ಆ ಒಂದು ಗದ್ದಿಗೆಗೆ ನಂಬಿಸಿ ಆ ಒಂದು ಗದ್ದಿಗೆಯೊಳಗೆ ಇರುವಂಥ ಒಂದು ಆತ್ಮಕ್ಕೆ ಬೇಡ್ಕೊಂಡು ಆತ್ಮನ ಒಂದು ದೇವರಾಗಿ ಇಲ್ಲಿ ಅವ್ರಿಗೆ ಎಲ್ಲರಿಗೆ ದೇವರಾಗಿನೇ ನಿಂತೈತಿ. ಆ ಒಂದು ಆತ್ಮಕ್ಕೆ ನೀವಾಗಲೇ ಸ್ವತಃ ಕೇಳ್ಕೊಂಡು ಹರಕೆ ಹೊತ್ಕೊಂಡು ಹೋದ್ರೆ ಅದ ನಿಮ್ಮ ಹರಕೆ ಈಡೇರತೈತಿ ಅಂತೇಳಿ ಇಲ್ಲಿ ಒಂದು ಜನರ ಒಂದು ಅಭಿಪ್ರಾಯ ಐತಿ, ಆ ಒಂದು ಮಹಿಮೆನ ಹಿಂಗೈತಿ. ಅದ ಪ್ರಕಾರ ಮತ್ತೆ ಇನ್ನೊಬ್ರು ಇಲ್ಲೊಬ್ರು ಹಿರಿಯ ವ್ಯಕ್ತಿ ಅದರ ಈ ಒಂದು ಮಠಕ್ಕೆ ಶಾಶ್ವತ ಭಕ್ತರು ಇವರು. ಅವ್ರ ತಲೆಮಾರು ನಿಂತನೂ ಬಂದಂಥ ಭಕ್ತರ ಒಬ್ಬರು ಅದಾರ. ಅವ್ರ ಮಾಹಿತಿಯನ್ನು ಕೇಳೋನು ಬರೀಲಿ. ನಮಸ್ಕಾರ ಸರ್, ಈ ಒಂದು ಗುಡಿ ಬಗ್ಗೆ ಮಾಹಿತಿ ಹೇಳ್ರಲ್ಲ ಒಂದು ನಾಲ್ಕು, ಮತ್ತು ಈ ಒಂದು ಏನೇನು ಪವಾಡಗಳು ನಡೀತಾವೆ, ಏನೇನು ಒಂದು ವಿಶೇಷ ಕಾರ್ಯಗಳಾಗ್ತಾವೆ ಇದು ಒಂದು ನಾಲ್ಕು ಮಾತು ಮಾತಾಡ್ರಲ್ರಿ.
ಇವು ಯಾತಾಳಿ ಚನ್ನಬಸಪ್ಪ ಅಂತ ಇವ್ರ ಹೆಸರು. ಇಲ್ಲೇ ಗಾರ್ಗಿಪೇಟೆ ಒಳಗೆ ಒಂದು ಮನೆತನದೊಳಗ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿದಂತ ಇವು ಯಾತಾಳಿ ಚನ್ನಬಸಪ್ಪ.
ಈ ಅಜ್ಜಾರ್ ಫಸ್ಟಿಗೆ ಈ ಅಜ್ಜಾರ್ ರೀ. ಹಾಂ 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 ರೀ.
ಏನ್ರಿ, ಅವ್ರಿಗೆ ಸಾಲಿನೂ ಹತ್ತಲಿಲ್ಲ, ವಿದ್ಯೆನೂ ಹತ್ತಲಿಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಿಂಗಾಗಿ ಮನೆಯೊಳಗ ಮತ್ತು ಅವ್ರಿಗೆ ಮುಂದೆ ಮನೆಯೊಳಗ ವಿದ್ಯೆ ಹತ್ತಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ರೀ.
ಮತ್ತು ಹಿಂಗಾಗಿ ಸಹಜ ತಂದೆ ತಾಯಿಗೆ ಚಿಂತೆ, ಮುಂದೆ ಭವಿಷ್ಯ ರೂಪುರೇಷೆ ಹೆಂಗೆ ಮಾಡ್ತಾನ ಹುಡುಗ ಅಂತ.
ಹ್ಞೂ ರೀ.
ಅದಕ್ಕೆ ದಡಿಕ ದನ ಕಾಯಕರ ಊರ ಹೊರಗೆ ಕಳಿಸಿದ್ರು. ಏನ್ರಿ, ಅಲ್ಲಿಂದನ ಅವ್ರಿಗೆ ದನ ಕಾಯ್ಕೊಂತ ಆ ಕೆಲಸ ಮಾಡ್ತಾ ಇದ್ರು ಅವರು.
ಹ್ಞೂ ರೀ.
ಮುಂದೆ ಬರ್ತಾ ಬರ್ತಾ ಅದಕ್ಕೆ ಕಾಯಕ ಮಾಡ್ಕೊಂತ ಹೋದಾಗ ಮತ್ತೆ ಮನೆಯೊಳಗ ನೇಯ್ಗೆ ಕೆಲಸ, ಮಗ್ಗ ನೇಯೋದು, ನೇಕಾರಿಕೆ ಮಗ್ಗ ನೇಯ್ತಿದ್ರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಬಟ್ಟೆ ನೇಯೋದು ರೀ.
ಮತ್ತು ವಯಸ್ಸಿಗೆ ಬಂದ್ಮ್ಯಾಗ ಅವ್ರಿಗೂ ಲಗ್ನನೂ ಮಾಡಿದ್ರು ಅವ್ರಿಗೆ, ಯಾರು ಚನ್ನಬಸಪ್ಪನವ್ರಿಗೆ, ತಾಳಿ ಚನ್ನಬಸಪ್ಪನವ್ರಿಗೆ.
ಹ್ಞೂ ರೀ. ಯಾತಾಳಿ ಚನ್ನಬಸಪ್ಪಜ್ಜನವರಿಗೆ. ಹ್ಞೂ ರೀ.
ಆದ್ರೆ ಒಂದು ಅವ್ರಿಗೆ ಲಕ್ಷ್ಯ ಏನಪ್ಪಾ ಅಂತಂದ್ರೆ, ನಾವು ಸಮಾಜ ಮುಕ್ತೊಳಗ ಅದೀಪ ಅಂದ್ರೆ ಪರೋಪಕಾರ ಜೀವನದಿಂದನ ನಾವು ಈ ಜೀವನವನ್ನು ಸವಿಸ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಅಜ್ಜರಿಗೆ ವಯಸ್ಸಿನಾಗಿದ್ದಾಗ.
ಅಜ್ಜಾರಿಗೆ ಬಂದು. ಹ್ಞೂ
ಮುಂದೆ ಆ ಒಂದು ಬಯಕೆ ಹೆಬ್ಬಯಕೆಯಾಗಿ ಈ ಒಂದು ಮೋಡಿಕಾರ ವಿದ್ಯೆ ಕಡೆ ಗಮನ ಹರಿತು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಈ ಪರಿಸ್ಥಿತಿಯೊಳಗೆ ಹೆಂಗ ಇದನ್ನು ವಿದ್ಯೆ ಕಲಿಯುವುದು ಅನ್ನುವಂಥದ್ದು ಅವರು ಉದಗಿತ್ತು. ಯಾರ ಮುಂದೆ ಹೇಳ್ತಿದ್ದಿಲ್ಲ. ಒಂದು ದಿವಸ ಅವ್ರಿಗೆ ಮಾಡ್ಕೊಂಡಂಥ ಧರ್ಮಪತ್ನಿಗೆ ಹೇಳಿದರು, ಏನು ಇದು ಕೇರಳದೊಳಗ,
ಕೇರಳ ರೀ. ಹ್ಞೂ ರೀ.
ಕೇರಳದೊಳಗ ಅಲ್ಲಿ ಯಾವುದು
ಬಂಗಾಲಿ.
ಬಂಗಾಲಿ ಒಂದು ರಾಜ್ಯದೊಳಗ ಆ ಒಂದು ವಿದ್ಯೆವನ್ನ ಕಲಿಸ್ಕೊಡ್ತಾರ ಅನ್ನುವಂಥದ್ದು ಅವ್ರಿಗೆ ಗೊತ್ತಾತು.
ಹ್ಞೂ ರೀ. ಅಜ್ಜರಿಗೆ ತಿಳಿತದ ರೀ, ಇಂಥಲ್ಲಿ ಕಲಿಸ್ತಾರೆ ಇಂಥ ವಿದ್ಯೆ ಅಂತೇಳಿ.
ತಿಳಿತು. ಹಿಂಗಾಗಿ ಒಂದ್ ದಿವಸ ಅವರು ತಮ್ಮ ಒಂದು ಬಯಕೆಯನ್ನ ತಮ್ಮ ಧರ್ಮ ಪತ್ನಿ ಮಕ್ಕಳ ಮುಂದೆ ಹೇಳ್ತಾರ, ಹಿಂಗ ನಾ ವಿದ್ಯೆ ಕಲಿತೀನಿ, ಯಾಕಂದ್ರೆ ನಾ ಹಿಂಗ ಇರಕ್ ಆಗೋದಿಲ್ಲ, ಇದೇ ರೀತಿ ಇರಕ್ ಆಗೋದಿಲ್ಲ, ನಾನು ಮುಂದೆ ಅದು ಕಲ್ತು ಬರ್ತೀನಿ ಅಂತೇಳಿ ಅವ್ರಿಗೆ ಹೇಳಿ ಇಲ್ಲಿಂದ ಊರ್ ಬಿಡ್ತಾರ.
ಹ್ಞೂ ಓಕೆ ರೀ. ಹ್ಞೂ ರೀ.
ಅಲ್ಲಿ ಮುಂದೆ ಅಲ್ಲಿ ಹೋದ್ವಿ ಪರಸ್ಥಳ ಪ್ರಾಣ ಸಂಕಟ, ಒಂದು ಉಪವಾಸ ಎರಡು ಉಪವಾಸ ಬಿದ್ದು ಏನ್ರಿ ಅಲ್ಲಿ ವಿದ್ಯೆ ಸರಳ ಕಲ್ಸೋದಿಲ್ಲ.
ಹ್ಞೂ ರೀ. ಹ್ಞೂ ಹಾಂ ರೀ.
ಅಲ್ಲೇ ಮುಂದೆ ಕತ್ತಿ ಭಾಳ ದೊಡ್ಡದೈತಿ. ಅಲ್ಲಿ ಹೆಣ್ಣು ಕೇವಲ ಆ ಒಂದು ಪ್ರದೇಶದೊಳಗ ಗಂಡ್ಮಕ್ಳು ಹೋದ್ರೆ ಅವ ಹನುಮ ಗರ್ಜನೆ ಅಂತ ಆಗ್ತೈತಿ, ಸಾಯ್ತಿರ್ತಾರಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಗಂಡ್ಮಕ್ಳು ಯಾರು ಹೋಗ್ತಿದ್ದಿಲ್ಲ.
ಹ್ಞೂ ರೀ.
ಆ ಮತ್ತ ಸಂತಾನ ಉತ್ಪತ್ತಿ ಹೆಂಗ ಅನ್ನುವಂಥ ಮಾತು ಬರ್ತೈತಿ ಅಲ್ಲಿ.
ಹ್ಞೂ ರೀ.
ಆ ಹನುಮ ಗರ್ಜನೆ ಆದಾಗ ಹೆಣ್ಣುಮಕ್ಕಳು, ದೊಡ್ಡವರಾದ ಹೆಣ್ಣುಮಕ್ಕಳು ಗರ್ಭ ಕಟ್ತಿತ್ತು.
ಹ್ಞೂ.
ಮತ್ತು ಒಳಗೆ ಗಂಡು ಕೂಸಿತ್ತಪ್ಪ ಅಂದ್ರೆ ಅದು ಗರ್ಭಪಾತ ಆಕಿತ್ತು. ಹೆಣ್ಣು ಕೂಸಿದ್ರಷ್ಟ ಒಳಗೆ ವೃದ್ಧಿ ಆಕಿತ್ತು.
ಬದುಕ್ತಿತ್ತು ರೀ. ಹ್ಞೂ ರೀ.
ಈ ಪರಿಸ್ಥಿತಿ ಹಿಂಗಿದ್ದಾಗ ಇವರು ಅಲ್ಲಿ ಹೋದಾಗ ಇವರು ಗುರುವಿನ ಬಲ ಐತ್ ನೋಡ್ರಿ. ಹಿಂಗಾಗಿ ಅಲ್ಲಿ ಕೇಳ್ತಾ ಕೇಳ್ತಾ ಹೋದಾಗ ಅವ್ರು ಒಬ್ಬರ ಹೆಣ್ಮಗಳು ಇಲ್ಲೇ ಇವರನ್ನ ಕಂಡು ತನ್ನ ಒಂದು ಮಾಂತ್ರಿಕ ಶಕ್ತಿಯಿಂದ
ಹ್ಞೂ ರೀ.
ಸಾಮಾನ್ಯ ಒಂದು ಪ್ರಾಣಿಯಾಗಿ ತನ್ನ ಮಾಂತ್ರಿಕ ಶಕ್ತಿಯಿಂದ ಒಂದು ನೀರನ್ನ ಪ್ರಯೋಗ ಮಾಡಿದವಾಗ ತನ್ನ ಒಂದು ಇವರು ಸಾಮಾನ್ಯ ನ್ಯಾಯ ರೂಪವಾಗಿ ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ ರೀ.
12 ವರ್ಷ ಆಕಿ ಕೂಡ ಕಷ್ಟದಿಂದ ಜೀವನ ಸವಿಸಿದ್ರು.
ಚನ್ನಬಸಪ್ಪಜ್ಜವ್ರು.
ಹಾ, ಏನು ರೋಷ ಹೋಗ್ಬಿಡ್ತು.
ಹ್ಞೂ ರೀ.
ಕಡಿಕ ಈ ಕರಿಯಮ್ಮನ ದೇವಾಗ ಅಲ್ಲೇ ಸಂಕಲ್ಪ ಮಾಡ್ಕೊಂಡು ಎಂದ ಈ ಒಂದು
ಯಾವ ದೇವಿ ರೀ? ಕರಿಯಮ್ಮ ದೇವಿ.
ಕರಿಯಮ್ಮ ಕರಿಯಮ್ಮ.
ಕರಿಯಮ್ಮ ದೇವಿ
ಕರಿಯಮ್ಮ ದೇವಿ ರೀ. ಹ್ಞೂ ಹ್ಞೂ. ಚನ್ನಬಸಪ್ಪಜ್ಜವ್ರು ಆರಾಧಿಸುವಂಥ ಕರಿಯಮ್ಮ ದೇವಿ ರೀ.
ಕರಿಯಮ್ಮ ಆರಾಧಿಸುವಂತ ದೇವಿಯನ್ನು ಎಂದ ಈ ಒಂದು ಕಷ್ಟದಿಂದ ಮುಕ್ತಿ ಮಾಡ್ತೀವ ಅಂತೇಳಿ ಇವತ್ತು ಏನಾರ ಆಗಲಿ.
ಹ್ಞೂ ರೀ. ಆ ತಾಯಿನ ಪ್ರಾರ್ಥಿಸ್ತಾರೆ.
ಮನೆ ಬಿಟ್ಟು ಹೋಗ್ತಿದ್ರು. ಮನೆ ಬಿಟ್ಟು ಹೋಗ್ತೀನಿ ಅಂತಂದಾಗ ಹೆಣ್ಮಗಳು ಬುತ್ತಿ ಕಟ್ಕೊಡಕಿ, ಬುತ್ತಿ ಹೋಗಪ್ಪ ಹೋಗು ಅಂತೇಳಿ
ಯಾಕ ಮೂಗೇರ್ಸ್ಕೊಂಡ್ ಬಂದಲ್ಲ?
ಒಟ್ಟ ಕಣ್ಣ ತೆಗಲ್ರಿ, ಬರೇ ಮಕ್ಕೊಳದ ಮಕ್ಕೊತನ್ರಿ.
ಅದನ್ನ ಮತ್ತೆ ಮಠ ಮಠ ಮಧ್ಯಾಹ್ನದೊಳಗ ಬುತ್ತಿ ಊಟ ಮಾಡ್ತಿದ್ರು.
ಊಟನೂ ಮಾಡವಲ್ಲ, ಏನಿಲ್ಲ, ಬರೀ
ನಡೀತಾ ನಡೀತಾ ಅವಾಗೆಲ್ಲ ಎಲ್ಲಿ ನಡ್ಕೊಂತ ಹೋಗುದಲ್ರಿ, ಬಸ್ ಇದ್ದಿಲ್ಲ.
ಹ್ಞೂ ರೀ. ವಾಹನಗಳಿದ್ದಿರಲಿಲ್ಲ. ಹಾಂ ಹಾಂ ರೀ.
ಬಂದನ ನಿನ್ನಿಂದ ಬರ್ತಾನ ನಾನು.
ಕೂತ್ ಊಟ ಮಾಡಿದ ಕೂಡಲೇ ಮತ್ತೆ ನಡ್ಕೊಂತ
ನಾವು
ಹಾ.
ಹೋಗುತ್ತು. ಸಂಜೆ ಆದ ಕೂಡಲೇ ಅದ ಮನೆಗೆ
ನಾನು ಬೆನ್ನ ಹಾಕಿ ಅವ್ರು ಬಂದಾರ ಅವ್ರು.
ಹಾ, ಬಂದ ನೀ ಚಲೋ
ಬರೋದು, ಮತ್ತು
ಹಾಂ ರೀ.
ಚಪ್ಪಾಲೆ ಮತ್ತೆ ಬರ್ತಾನ.
ಅದ ಮನೆಗೆ ಬರೋದು.
ಹ್ಞೂ, ನನ್ನ ಬೆನ್ನ ಹಾಕಿ ಬಂದಾರ ಅವ್ರು.
ಹಾ.
ಹ್ಞೂ ರೀ.
ಅವರಿಗೆ ಸಾಕಾಗ್ಬಿಡ್ತು, ಇನ್ನು ನಾ ಏನ್ ಮಾಡ್ಬೇಕು ಅಂತೇಳಿ.
ನನ್ನ ಮೊಮ್ಮಕ್ಕಳು ಇದಾದಾರ ಬೆನ್ನ ಹತ್ತಿದಿ ಮತ್ತೆ.
ಯಾವಪ್ಪ
ಹಾ.
ಹ್ಞೂ ರೀ.
ಈ ಪರಿಸ್ಥಿತಿಯೊಳಗ ಒಂದು ದಿವಸ ಅದೇ ರೀತಿಯಾಗಿ ನಾ ಇಲ್ಲ, ನಾ ಊರಿಗೆ ಹೋಗ್ತೀನಿ, ನನ್ನ ಉದ್ದೇಶ ಬೇರೆ ಐತಿ.
ಬೆನ್ನ ಹಾಕಿ ಬರ್ತಾರ ಅವ್ರು.
ಅಲ್ಲಿ ಬಂಗಾಲಿ ಒಳಗೆ ರೀ.
ಹಾ ಹಾ ಬಂಗಾಲದೊಳಗ ಉದ್ದೇಶ ಬೇರೆ
ಹ್ಞೂ ರೀ.
ಮುರ್ಕೋ ಮುಂದಕ್ಕೆ ಸರಿ
ಐತಿ, ನಾನು ವಿದ್ಯೆ ಕಲಿಬೇಕು ಅಂತೇಳಿ ನೀನು ಕಲಿಸ್ಕೊಡ್ತೀನಿ ಅನ್ನಕ್ಕೆ
ಅಲ್ಲೇ ಇಟ್ಕೊಂಡು
ಮುಂದಕ್ಕೆ ಬಾ ಸಂಜೆ
ಸುಮ್ಮನೆ ಅಲ್ಲೇ ಇಟ್ಕೊಂಡು ಕುಂದ್ರು.
ಹಾಂ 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 ರೀ.
12 ವರ್ಷ ಇದ ಒಂದು ವಿಚಾರದೊಳಗಿದ್ದಾಗ, ಇದ ಕಷ್ಟದೊಳಗಿದ್ದಾಗ ಒಂದು ದಿವಸ ಹೊರಗೆ ಬೀಳ್ತಾರೆ.
ಹೊಟ್ಟಿಗೆ ದಾರ ಕಟ್ಟಾಕಿ
ಹ್ಞೂ ರೀ.
ಆ ದೇವಿಯವರ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಹೋದಾಗ ಅವಾಗ ಒಮ್ಮೆ ಇದ್ರಿಗೆ ಒಂದು ಮುದುಕಿ ಬರ್ತೈತಿ.
ಮುಂದಕ್ಕೆ ಬಾ, ಕಟ್ಟಿಸ್ಕೊ ಬಾ ನೀನು.
ಹ್ಞೂ ರೀ.
ಇದು ಗ್ರಂಥದೊಳಗೆ ಐತ್ರಿ ಇದು.
ಹಾಂ ಹಾಂ ರೀ. ಇವ್ರದ್ದೊಂದು ಗ್ರಂಥನ ಐತ್ರಿ.
ಹಾ, ಇವ್ರೊಂದು ಗ್ರಂಥ ಐತಿ.
ಹ್ಞೂ ರೀ.
ಇದ್ರಾಗ ಒಂದು ಮುದುಕಿ ಬಂದು ಯಾಕಪ್ಪ ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಾಳಕಿ. ಕೇಳಿ ಹಿಂಗವಾ ತನ್ನ ವಿಷಯ ಉದ್ದೇಶ ಹೇಳ್ತಾನ ಚನ್ನಬಸಪ್ಪ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಅದಕ್ಕೆ ನೋಡು, ಇದನ್ನ ಬುತ್ತಿ ಏನು ಕಟ್ಕೊಟ್ಟಳಲ್ಲ, ಈ ಬುತ್ತಿ ಒಳಗ ಒಂದು ಆ ಶಕ್ತಿ ಅಡಗಿಸಿ ಕಳಿಸ್ಕೊಟ್ಟಳ, ಇನ್ನು ಊಟ ಮಾಡ್ಬೇಡ, ಅದನ್ನ ಏನೈತಿ ಆ ಒಂದು ಬೇವಿನ ಗಿಡದ ಬುಡಕ್ಕ, ಬಂಗಾರ ಗಿಡದ ಮ್ಯಾಗ ಕಟ್ಟಿಬಿಡು ಇದನ್ನ.
ಬಂಗಾಲಿ ಗಿಡಕ್ಕೆ
ಹಾಂ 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 ರೀ.
ಕಟ್ಟಿ ನೀ ಮುಂದೆ ಹೋಗೋ, ಒಂದು ಕೆರೆ ಬರ್ತೈತಿ ನಿನಗ, ದಾಟಿದ ಮ್ಯಾಗ ಅಲ್ಲಿ ಮಾಂತ್ರಿಕ ಒಂದು ಊರು ಬರ್ತೈತಿ. ಅದಕ್ಕೆ ಯಾವ್ದೋ ಊರು ಹತ್ತಾರಿ, ಅದಕ್ಕೆ ನನಗೂ ನೆನಪು ಬರುವಲ್ದು.
ಹ್ಞೂ ರೀ, ಅಲ್ಲಿ ಅವಾಗಿನ ಕಾಲ್ದಾಗಿದ್ರಿ.
ಏನ್ರಿ ಅದಕ್ಕ ಆ ಮೂರು ಹಳ್ಳ ಮಂತ್ರಿಸ್ಕೊಡ್ತಾಳ ಆ ಮುದುಕಿ.
ಹ್ಞೂ ರೀ.
ಬಾ ಸಂಜೆ.
ಯಥಾವತ್ತಾಗಿ ಅದನ್ನ ಬಡ ಬಡ ಅದನ್ನ ಬುತ್ತಿ ಕಟ್ಟ ಅದಕ್ಕೆ ಗಿಡ ಕಟ್ತಾರ ಅವ್ರು.
ಹ್ಞೂ ರೀ.
ಗಿಡ ಕಟ್ಟಿ ಹೋಗ್ತಾರ. ಈಕಿ ಈ ಹೆಣ್ಮಗಳೇನ್ ಕೊಟ್ಟು ಕಳಿಸಿದ್ಲಲ್ಲ ಸಂಜೀವನ ಬರತ್ತಾನ ಇವತ್ತ, ಆ ಏನ್ ಗಿಡಕ್ಕ ಕಟ್ಟಿದಂತ ಗಿಡ ಬುಡ ಸಮೇತವಾಗಿ ಆಕಿ ಮುಂದೆ ಬಂದ್ ನಿಂದಿರ್ತೈತಿ.
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಯಾರ ಮುಂದ್ರಿ?
ಆ ಹೆಣ್ಮಗಳು,
ಅಜ್ಜಿ.
ಮಾಂತ್ರಿಕನ ಮುಂದ.
ಆ ಅಜ್ಜಿ, ಆ ಹೆಣ್ಮಗಳು ಕಟ್ಟಿರ್ತಿರ್ಲಲ್ಲ, ಕೊಟ್ಟು ಕಳಿಸಿದ್ಲಲ್ಲ ಬುತ್ತಿ ಗಂಟು, ಅಂದ್ರ ಆ ಬುತ್ತಿ
ಹಾಂ ಹ್ಞೂ ರೀ. ಹಾಂ ಹಾಂ, ರೈಟ್ ರೈಟ್. ಹ್ಞೂ ರೀ.
ಅಲ್ಲಿಟ್ಟು ನಮಸ್ಕಾರ ಮಾಡು,
ಗಂಟು ಉಂಡ್ರ ಸೀದಾ ಹೊಳ್ಳಿ ಸೀದಾ ಮನೆಗೆ
ಹ್ಞೂ ರೀ.
ಅಲ್ಲಿಟ್ಟು ನಮಸ್ಕಾರ ಮಾಡು.
ಬರ್ಬೇಕ.
ಹ್ಞೂ ರೀ.
ಅಂತ ಒಂದು ಶಕ್ತಿ ಇದ್ರೊಳಗೆ ಇಟ್ಟು ಕಳಿಸಿರ್ತಾರ.
ಮುಂದಿಡ ಯಾವ್ದೋ ಮುಂದೆ ನಮಸ್ಕಾರ ಮಾಡು,
ಆ ಬುತ್ತಿ ಒಳಗೆ ಕಟ್ಟಿ ಕಳ್ಸಿದ್ರು ಅವರು. ಹ್ಞೂ ರೀ.
ಯಾವಾಗ ಅದು ಬುತ್ತಿ ಗಂಟ ಆ ಗಿಡ ಕಟ್ಟಿರ್ತಾರಲ್ಲ, ಆ
ಅಲ್ಲೇ ನಮಸ್ಕಾರ ಮಾಡು.
ಹ್ಞೂ ರೀ.
ಗಿಡನ ಬುಡ ಸಮೇತ ಬಂದ್ಬಿಡ್ತೈತಿ ಮನೆಗೆ.
ಹಾಂ ಹ್ಞೂ ರೀ.
ಅವಾಗ ಗೊತ್ತಾಗತ್ತೆ ಅಲ್ಲಿ ಈ ಕೈ ಬಿಟ್ಟ ಮನುಷ್ಯ ಅಂತ.
ಹ್ಞೂ.
ಮುಂದೆ ಇವ್ರು ಮತ್ತೆ ಅಲ್ಲಿ ಹೊಳಿ ಬರ್ತೈತಿ, ಆ ಮೂರು ಮಂತ್ರಿಸಿದಂತ ಹಳ್ಳ ಕೊಟ್ಟಿರ್ತಾರಲ್ಲ ಆ ಮುದುಕಿ, ಆ ಮುದುಕಿ ಮಾಯ ಆಗ್ಬಿಡ್ತೈತಿ.
ಹ್ಞೂ ರೀ.
ಅದೇ ಸಾಕ್ಷಾತ್ ದೇವಿ ಸ್ವರೂಪ ಅಂತ ಹೇಳ್ತಾರ.
ಹಾಂ ಹಾಂ ಹ್ಞೂ ರೀ.
ಆ ಚನ್ನಬಸಪ್ಪಗ ಸಹಾಯ ಮಾಡಾಕ ಆ ದೇವಿ ಮುಪ್ಪಾವಸ್ಥೆಯೊಳಗ ರೂಪದೊಳಗ ಬಂದೈತಿ ಅಂತ ಹೇಳ್ತಾರ ಗ್ರಂಥದೊಳಗ.
ಹ್ಞೂ, ದೇವಿ ಕರಿಯಮ್ಮ ದೇವಿನ ಬಂದಳಂತ. ಹ್ಞೂ ರೀ. ಹ್ಞೂ ರೀ.
ಮುಂದೆ ಹೊಳಿ ದಾಟು ಮುಂದೆ ಒಂದು ಹಳ್ಳ ಒಗದಾಗ ಅದು ಹೊಳಿ ಎಲ್ಲ ಹೆಪ್ಪು ಕಟ್ತೈತಿ.
ಹ್ಞೂ ರೀ.
ದಾಟಿದ ಮ್ಯಾಗ ಮತ್ತೊಂದು ಹಳ್ಳ ಒಗಿತಾರ, ನೀರಾಗಿ ಹೋಗ್ತೈತಿ ಅದು.
ಹಾಂ ಹಾಂ ಹ್ಞೂ ರೀ.
ಮುಂದ ಅಲ್ಲೇ ಭಿಕ್ಷೆ ಬಿಡ್ತಾರ, ಭಿಕ್ಷೆ ಬೇಡ್ಕೊಂಡು ಊಟ ಮಾಡ್ತಿರ್ತಾರ
ಏನು ತೆಗೆದು ಹಾಕಂದೇನೆ?
ಯಾರು ರೀ?
ಅಲ್ಲೇ. ಆ ಊರು, ಅದು ಈ ಊರ ಹೆಸರು ನಂಗೆ ನೆನಪು ಬರುವಲ್ದು.
ಯಾರು ರೀ ಭಿಕ್ಷೆ ಬೇಡೋರು?
ಚನ್ನಬಸಪ್ಪದವ್ರು.
ಅಜ್ಜವ್ರು. ಹಾಂ ಹಾಂ ರೀ.
ಮತ್ತು ಹೊಟ್ಟಿ ಹೊಟ್ಟಿ ಹೊಡಿಬೇಕಲ್ಲ, ಮತ್ತೆ ಹೆಂಗ ಊಟ ಪರಸ್ಥಳ, ಮತ್ತೆ ಹೆಂಗ್ ಹೊಟ್ಟೆಗೆ
ಹಾಂ ಹಾಂ, ಬೇಕಲ್ಲ ರೀ. ಹ್ಞೂ ರೀ. ಹಾಂ ಹಾಂ.
ಸರಿ
ಯಾರು ಕೊಡ್ತಾರೆ ಹೇಳಿ.
ಹ್ಞೂ ರೀ, ಅಲ್ಲಿ ಹೋದಲ್ಲಿ ಭಿಕ್ಷೆ ಬೇಡ್ರಿ.
ಸಂಜೆ ಇದು ಸಂಜೆ.
ಅಲ್ಲಿ ಒಂದು ಶಾಲೆ ಒಳಗ ಅದೇ ಭಿಕ್ಷೆ ಬಿಡೋದು ಅಂತಂದ್ರೆ ಕಣ್ ಕಂಡೋರ್ಗೆ ಅಲ್ಲಿ ಮಾನ್ಯತೆ ಕೊಡ್ತಿರುದಿಲ್ಲ ಆ ಸಮಯದೊಳಗ, ಏನ್ರಿ ಆ ಊರೊಳಗ.
ಹ್ಞೂ ರೀ. ಹ್ಞೂ ರೀ. ಹಾಂ.
ಅದಕ್ಕ ಇವರು ಕುರುಡರಾಗಿ ನಟಿಸ್ತಿರ್ತಾರ ನೋಡ್ರಿ, ಕುರುಡರಾಗಿ ನಟಿಸಿ ಅಲ್ಲಿ ಭಿಕ್ಷೆ ಬೇಡ್ತಿರ್ತಾರ.
ಹ್ಞೂ ರೀ.
ಒಂದು ಶಾಲೆ ಒಳಗ ವಿದ್ಯೆ ಹೇಳ್ತಿರ್ತಾರ ಗುರುಗಳಲ್ಲಿ.
ಹ್ಞೂ ರೀ.
ಅವಾಗ ಇವ್ರಿಗೆ ಗೊತ್ತಾಗತೈತಿ ಇಲ್ಲಿ ಮೋಡಿಕಾರರ ಭಾನಾಮತಿ ವಿದ್ಯೆ ತಿಳಿಸ್ಕೊಡಕತ್ತಾರ, ಅದಕ್ಕೆ ನಾ ಇದು ಬಿಡಬಾರ್ದು ಕಲಿಬೇಕು ಅಂತ ಅವರು ಅಲ್ಲೇ ಕುಂದಿರ್ತಾರ.
ಯಾರು ರೀ ಇದು ಚನ್ನಬಸಪ್ಪಜ್ಜ?
ಇವರ ಚನ್ನಬಸಪ್ಪದವರು ಆ ಶಾಲೆ ಮುಂದೆ.
ಅಲ್ಲಿ ಒಬ್ಬರು ಕಲ್ಸೋರು ಸಿಗ್ತಾರನ ಅವ್ರಿಗೆ ರೀ?
ಆ ಊರ ಅದ ರೀ ಇದು ಮೋಡಿಕಾರ ವಿದ್ಯೆ ಊರ ಅದು, ಮೋಡಿ ವಿದ್ಯೆನ ಇವ್ರು.
ಆ ಊರ. ಹಾಂ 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 ಹ್ಞೂ ರೀ. ಆ ಊರು ಸದ್ಯ ನಿಮಗೆ ನೆನಪಾಗ್ತಿಲ್ಲ ರೀ.
ಊರು ನಮಗೆ ನೆನಪಾಗಲ್ದು.
ಹಾಂ, ರೈಟ್ ರೀ. ಇದೆಲ್ಲ ಅಲ್ಲೇ ಬಂಗಾಲಿ ಒಳಗೆ ರೀ.
ಹೌದು, ಆ ಬಂಗಾರದೊಳಗ ಇವ್ರಿಗೆ ಈ ಕುಂತದ್ ನೋಡಿ ಸಂಶಯ ಬರ್ತೈತೆ ಅವ್ರ ಗುರುಗಳಿಗೆ, ಯಾಕೆ ಇಲ್ಲೇ ಕೂತಿದ್ದ ಅಂತೇಳಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲಪ್ಪ ನಾನು ಕುರುಡ.
ಹ್ಞೂ ರೀ. ಓಕೆ. ಯಾತಾಳಿ ಚನ್ನಬಸಪ್ಪ ಅಜ್ಜನವರು ಆ ಒಂದು ಯಾತಾಳ ವಿದ್ಯೆ ಕಲಿಯುವುದನ್ನು ಕಲ್ತಂಥ ಒಂದು ಅವರ ರೀತಿ ಕಲ್ತ ರೀತಿಯನ್ನು ಈ ಗುರುಗಳು ವಿಚಾರಿಸಿದರು. ಅದರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಇದೇ ಪ್ರಕಾರ ಮುಂದೆ ಆ ವಿದ್ಯೆ ಕಲಿತಂಥದ್ದನ್ನು ಅವರು ಕಲಿತು ತಮ್ಮ ಊರಿಗೆ ಮರಳಿದ್ದು, ಕಲಿಬೇಕಾದಂಥ ಕೆಲವೊಂದಿಷ್ಟು ಅವರ ಫಸ್ಟ್ ಪಟ್ಟಂಥ ಕಷ್ಟ, ಅಲ್ಲಿ ಕಲ್ತಲ್ಲಿನೂ ಎಂತೆಂಥ ವಿದ್ಯಾ ಪ್ರಯೋಗ ಮಾಡಿ ಏನೇನು ಯಶಸ್ವಿ ಕಂಡ್ರು ಅಂತೇಳಿ ಮುಂದಿನ ಭಾಗದಾಗ ನೋಡೋಣ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಭಾಗದೊಳಗೆ ಆ ಕೆಲವು ಪವಾಡಗಳನ್ನು ತೋರಿಸ್ತೀನಿ. ನಮಸ್ಕಾರ.